ಸ್ಮಗ್ಲರ್ ಇರಬಹುದು, ಗ್ಯಾಂಗ್ಲರ್ ಇರಬಹುದು, ಪೆಡ್ಲರ್ ಇರಬಹುದು, ರಾಜಕಾರಣಿ ಮತ್ತು ಪೊಲೀಸ್ ಇವರಿಬ್ಬರ ಸಪೋರ್ಟ್ ಇಲ್ಲದೆ ಯಾರೂ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಗೂಡ್ಸ್ ಅನ್ನ ಸ್ಮಗ್ಲಿಂಗ್ ಮಾಡಬೇಕು ಅಂದ್ರೆ, ರೌಡಿ ಗ್ಯಾಂಗ್ಗಳನ್ನ ಕಟ್ಕೊಳ್ಬೇಕು ಅಂದ್ರೆ, ಡ್ರಗ್ಸ್ ಅನ್ನ ಪೆಡ್ಲಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಅದರಲ್ಲಿ ಪೊಲೀಸ್ ಇಲಾಖೆಯ ಕೈವಾಡ ಇರಬೇಕು, ರಾಜಕಾರಣಿಯ ಸಪೋರ್ಟ್ ಇರಬೇಕು. ನಾನು ಎರಡೂ ಕ್ಷೇತ್ರದಲ್ಲಿ ಇದ್ದಿದ್ರಿಂದ ಅನುಭವದಿಂದ ಹೇಳ್ತಾ ಇದ್ದೇನೆ. ಒಂದು ವೇಳೆ ಅದನ್ನ ಕಂಟ್ರೋಲ್ ಮಾಡಬೇಕು ಅಂದ್ರೂ ಕೂಡ ಇವರಿಬ್ಬರಿಂದನೇ ಸಾಧ್ಯ. ರಾಜಕಾರಣಿ ಮತ್ತು ಪೊಲೀಸ್ ಅವರಲ್ಲಿ ಬದ್ಧತೆ ಇದ್ರೆ 100ಕ್ಕೆ 100 ಇದನ್ನ ಕಂಟ್ರೋಲ್ ಮಾಡಬಹುದು. ಇವತ್ತು ಡ್ರಗ್ಸ್ನಲ್ಲಿ ಗಾಂಜಾ ಮತ್ತೆ ಸಿಂಥೆಟಿಕ್ ಡ್ರಗ್. ಸಿಂಥೆಟಿಕ್ ಡ್ರಗ್ ಅತ್ಯಂತ ಅಪಾಯಕಾರಿ ಡ್ರಗ್ ಅದು. ನನಗೆ ಇರುವಂತಹ ಮಾಹಿತಿಯ ಪ್ರಕಾರ ನಾನು ಕೇಳಲಿಕ್ಕೆ ಸಿಗ್ತಾ ಇರುವಂತದ್ದು, ಗಾಂಜಾದಲ್ಲಿ ಹೊಲದಲ್ಲಿ ಬೆಳೆಯುವ ಗಾಂಜಾ ಒಂದು ಹೈಡ್ರೋ ಗಾಂಜಾ. ಹೈಡ್ರೋ ಗಾಂಜಾ ಕಲ್ಟಿವೇಶನ್ Karnataka ದಲ್ಲಿ ಮೊದಲು ಇರಲಿಲ್ಲ. ಈಗ ಹೈಡ್ರೋ ಗಾಂಜಾ Karnataka ದಲ್ಲಿ ಕಲ್ಟಿವೇಶನ್ ಆಗ್ತಾ ಇರುವಂತಹ ಮಾಹಿತಿಗಳು ಬರ್ತಾ ಇದ್ದಾವೆ. ಸಿಂಥೆಟಿಕ್ ಡ್ರಗ್ ಅತ್ಯಂತ ಹೆಚ್ಚು ಅಪಾಯಕಾರಿ. ಈ ಸಿಂಥೆಟಿಕ್ ಡ್ರಗ್ ಮೊದಲು ಏನು ಬಾಂಗ್ಲಾ ನುಸುಳುಕೋರರ ಮೂಲಕ Karnataka ಕ್ಕೆ ಬರ್ತಿತ್ತು, ನೈಜೀರಿಯಾ ವಲಸೆಗಾರರ ಮೂಲಕ ಏನು Karnataka ಕ್ಕೆ ಬರ್ತಿತ್ತು. ಈಗ ಸಿಂಥೆಟಿಕ್ ಡ್ರಗ್ ಕೂಡ ಲೀಲಾಜಾಲವಾಗಿ ಬೆಂಗಳೂರಿನಲ್ಲೇ ತಯಾರಾಗ್ತಾ ಇದೆ ಅನ್ನುವಂತಹ ಆತಂಕಕಾರಿ ಸುದ್ದಿ ಬರ್ತಾ ಇದೆ. ಯಾಕೆ ಎಷ್ಟು ಪ್ರಮಾಣಕ್ಕೆ ಬೆಳೀತಾ ಇದೆ? ಯಾಕೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಡೈರೆಕ್ಟ್ ಆಗಿ ಅಂಥವರಿಗೆ ಕುಮ್ಮಕ್ಕು ಕೊಡುವಂಥದ್ದು, ಅಂಥವರಿಗೆ ರಕ್ಷಣೆ ಕೊಡುವಂಥದ್ದು, ಅಂಥವರಿಗೆ ಪರೋಕ್ಷವಾಗಿ ಪ್ರೋತ್ಸಾಹ ಮಾಡ್ತಾ ಇರುವಂಥದ್ದು ನಿರಂತರವಾಗಿ ನಡೀತಾ ಇದೆ. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ, ಕಲಬುರಗಿಯ ಒಂದು ತಾಲೂಕಿನ ಕಾಂಗ್ರೆಸ್ ಘಟಕದ ಅಧ್ಯಕ್ಷ, ಆತ ಹೊರ ರಾಜ್ಯದಲ್ಲಿ ಅರೆಸ್ಟ್ ಆಗ್ತಾನೆ. ಈ ಪೆಡ್ಲರ್ ಹೊರ ರಾಜ್ಯದಲ್ಲಿ ಅರೆಸ್ಟ್ ಆಗ್ತಾನೆ ಅಂದ್ರೆ Karnataka ದಲ್ಲಿ ಯಾಕಾಗ್ಲಿಲ್ಲ?
ಒಬ್ಬ ಪೆಡ್ಲರ್ ಕೆಲಸವನ್ನ ಮಾಡ್ತಾ ಇದ್ದಾನೆ ಅಂದ್ರೆ, ಪೆಡ್ಲಿಂಗ್ ಮಾಡ್ತಾ ಇದ್ದಾನೆ, ಡ್ರಗ್ ಪೆಡ್ಲಿಂಗ್ ಮಾಡ್ತಾ ಇದ್ದಾನೆ ಅಂದ್ರೆ ಅಲ್ಲಿಯ ಲೋಕಲ್ ಡಿಸ್ಟಿಕ್ ಮಿನಿಸ್ಟ್ರಿಗೆ, ಅಲ್ಲಿಯ MLAಗೆ ಗೊತ್ತಿರಲೇಬೇಕು. ಅಂತಹ ವ್ಯಕ್ತಿ ಕಾಂಗ್ರೆಸ್ ಪಕ್ಷದ ಘಟಕದ ಅಧ್ಯಕ್ಷ ಆಗ್ತಾನೆ. ಹಿಂದೆ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ಅಕ್ರಮ ಮಾಡಿದ್ದಂತಹ RD Patil, ಆತ ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರ್ಮ್ ಪಡೆದು ತಾಲೂಕ್ ಪಂಚಾಯಿತಿ ಸದಸ್ಯನಾಗ್ತಾನೆ. ಮೊನ್ನೆ ಏನು ಒಬ್ಬ ಅಮಾಯಕ ಆತ್ಮಹತ್ಯೆ ಮಾಡಿಕೊಂಡ, ಅದಕ್ಕೆ ಕಾರಣ ಇವನು ಅಂತ ಹೇಳಿ ಏನು ಡೆತ್ ನೋಟ್ ಅಲ್ಲಿ ಬರೆದಿದ್ದ ರಾಜು ಕಪ್ನೂರ್, ಆತ ಪ್ರಿಯಾಂಕ್ ಖರ್ಗೆಯ ಆಪ್ತ. ಅಂದ್ರೆ ಕಾಂಗ್ರೆಸ್ಸಿನ ನಾಯಕರು ಇವರನ್ನೆಲ್ಲ ಏನು ರಕ್ಷಣೆ ಮಾಡ್ತಾ ಇದ್ದಾರೆ, ಅವರ ಸಪೋರ್ಟ್ನಿಂದನೇ Karnataka ದಲ್ಲಿ ಡ್ರಗ್ಸ್ ದಂಧೆ ಲೀಲಾಜಾಲವಾಗಿ ಹೆಚ್ಚಾಗ್ತಾ ಇದೆ. ಶಾಲೆಯ ಮಕ್ಕಳಿಗೆ ಐಸ್ ಕ್ರೀಮ್ನಲ್ಲಿ ಕೊಡುವಂಥದ್ದು ನಡೀತಾ ಇದೆ. ಇವತ್ತು ಶಾಲೆಯ ಆವರಣಗಳು ಕೂಡ ಡ್ರಗ್ಸ್ನಿಂದ ಮುಕ್ತವಾಗ್ತಾ ಇಲ್ಲ. ಬೆಂಗಳೂರಿನಲ್ಲಿ ಇರುವಂತಹ ಎಲ್ಲ ಪಾಲಕರು ಆತಂಕದಲ್ಲಿ ಇದ್ದಾರೆ. ಕಾಲೇಜು ವಿದ್ಯಾರ್ಥಿಗಳು ಮೊದಲು ಡ್ರಗ್ಸ್ಗೆ ಅವರು ಬಲಿಯಾಗ್ತಾರೆ, ಆ ನಂತರ ಕಾಲೇಜು ವಿದ್ಯಾರ್ಥಿಗಳೇ ಮುಂದೆ ಡ್ರಗ್ ಪೆಡ್ಲರ್ ಆಗ್ತಾ ಇದ್ದಾರೆ. ಕಾಲೇಜು ವಿದ್ಯಾಭ್ಯಾಸವನ್ನ ಡ್ರಾಪ್ ಮಾಡಿ ಈ ಡ್ರಗ್ಸ್ ಜಾಲ Karnataka ದಲ್ಲಿ ಹೇಗೆ ಹಬ್ಬತ್ತೆ ಅಂದ್ರೆ, ಇದು ಓಪನ್ ಮಾರ್ಕೆಟ್ ಅಲ್ಲ, 1-to-1 chain link ಮೂಲಕ ಇದು ಹರಡ್ತಾ ಇರುವಂತದ್ದು. ಒಬ್ಬ ಯಾರು ಗ್ರಾಹಕ ಇರ್ತಾನೆ, ಆತ ಯಾರನ್ನ ಪರಿಚಯ ಮಾಡಿಸ್ತಾನೆ ಅವರಿಗೆ ಮಾತ್ರ ಇದು ಸಪ್ಲೈ ಆಗುವಂಥದ್ದು. ಆಮೇಲೆ ಇದರ ಬಜೆಟ್ ಹೇಗಿದೆ, ಸಾವಿರಾರು ಕೋಟಿ ವ್ಯವಹಾರ ಇದರಲ್ಲಿ ನಡೀತಾ ಇದೆ. 1 ಗ್ರಾಂ ಸಿಂಥೆಟಿಕ್ ಡ್ರಗ್ಗೆ 4,500ರಿಂದ 5,000 ರೂಪಾಯಿವರೆಗೆ ನಡೀತಾವೆ. ಸೊ ಪಬ್ ಇರಬಹುದು, ಕ್ಲಬ್ ಇರಬಹುದು, ರೇವ್ ಪಾರ್ಟಿಗಳು ಇರಬಹುದು, ಇವುಗಳು ಯಾಕೆ ಲೀಲಾಜಾಲವಾಗಿ ಡ್ರಗ್ಸ್ ಸಪ್ಲೈ ಆಗ್ತಾ ಇದೆ ಅಂದ್ರೆ, ಈ ಚೈನ್ ಲಿಂಕ್ ಸ್ಕೂಲು ಕಾಲೇಜು ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ನೆಟ್ವರ್ಕ್ ಬಹಳ ವ್ಯಾಪಕವಾಗಿ ಹರಡಿಕೊಂಡಿದೆ. ಸೊ ನಾನು ಈ ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡುವಂಥದ್ದು, ಮೊದಲನೇದಾಗಿ ಇಂತಹ ರಾಜಕಾರಣಿಗಳು ಏನು ಸಪೋರ್ಟ್ ಮಾಡ್ತಾ ಇದ್ದಾರೆ, ಪ್ರಿಯಾಂಕ್ ಖರ್ಗೆ ಅಂತವರು ಲಿಂಗರಾಜ್ನಂತಹ ಪೆಡ್ಲರ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ರಾಜಕಾರಣಿಗಳ ಜೊತೆಗೆ ಇಂತಹ ಲಿಂಗರಾಜ್ನಂತವರು ಇನ್ನೂ ಬಹಳಷ್ಟು ಜನ ಇದ್ದಾರೆ ಈ ಕಾಂಗ್ರೆಸ್ ಆಡಳಿತದಲ್ಲಿ.
ಇದರ ಬಗ್ಗೆ ಗೃಹ ಇಲಾಖೆ ತನಿಖೆಯನ್ನ ಕೈಗೊಳ್ಳಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾನೆ. ಏನು ನೈಜೀರಿಯಾದಿಂದ Karnataka ದಲ್ಲಿ ಇದ್ದಾರೆ, ಅವ್ರದ್ದು ವೀಸಾ ಪಾಸ್ಪೋರ್ಟ್ ಅವಧಿ ಮುಗಿದ್ರೂ ಕೂಡ ನೈಜೀರಿಯನ್ಸ್ ಇಲ್ಲೇನು ಉಳ್ಕೊಂಡಿದ್ದಾರೆ, ಅವರನ್ನ ಪತ್ತೆ ಹಚ್ಚಿ ಅವರನ್ನ ವಾಪಸ್ ಕಳಿಸುವಂತಹ ಕೆಲಸ ಸರ್ಕಾರ, ಗೃಹ ಇಲಾಖೆ ತಕ್ಷಣಕ್ಕೆ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತಾನೆ. ಮೂರನೇದಾಗಿ, ಏನು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಪೊಲೀಸ್ ಸ್ಟೇಷನ್ ಮಟ್ಟದಲ್ಲಿ ಹಿಂದೆ ಬಸವರಾಜ ಬೊಮ್ಮಾಯಿಯವರು ಝೀರೋ ಟಾಲರೆನ್ಸ್ ಅಗೇನೆಸ್ಟ್ ಡ್ರಗ್ಸ್ ಅಂತ ಹೇಳಿ ಒಂದು ದೊಡ್ಡ ಅಭಿಯಾನವನ್ನ ಗೃಹ ಇಲಾಖೆ ತೆಗೆದುಕೊಂಡಿತ್ತು. ಅದು ಇವತ್ತು ಏನು ನಿಂತಿದೆ. ಆ ಸಂದರ್ಭದಲ್ಲಿ ಪ್ರತಿ ಪೊಲೀಸ್ ಸ್ಟೇಷನ್ನಿಂದ ಗಾಂಜಾಗಳನ್ನ ಸೀಸ್ ಮಾಡುವಂಥದ್ದು, ಸಾವಿರಾರು ಟನ್ ಗಟ್ಟಲೆ ಸೀಸ್ ಮಾಡಿದ ಉದಾಹರಣೆ ಇತ್ತು. ಈಗ ಆ ಚಟುವಟಿಕೆ ಸ್ಥಗಿತ ಆಗಿದೆ. ಅದನ್ನ ತಕ್ಷಣಕ್ಕೆ ಝೀರೋ ಟಾಲರೆನ್ಸ್ ಅಗೇನೆಸ್ಟ್ ಡ್ರಗ್ಸ್ ಅನ್ನುವಂತಹ ಅಭಿಯಾನಕ್ಕೆ ಈ ಸರ್ಕಾರ ಚಾಲನೆ ಕೊಡಬೇಕು. ಪ್ರಿಯಾಂಕ್ ಖರ್ಗೆ ಅವರು ಇವತ್ತಿನವರೆಗೆ ಒಬ್ಬ ಡ್ರಗ್ ಪೆಡ್ಲರ್ಗೆ ನಾವು ಪಕ್ಷದ ಹುದ್ದೆಯನ್ನ ಕೊಟ್ಟಿದ್ವಿ, ಆತನನ್ನ ರಕ್ಷಣೆ ಮಾಡಿದ್ವಿ, ಅದಕ್ಕಾಗಿ ರಾಜ್ಯದ ಕ್ಷಮೆ ನಾನು ಕೇಳ್ತೇನೆ ಅಂತ ಹೇಳಿ ಇಲ್ಲಿವರೆಗೆ ಕೂಡ ಕ್ಷಮೆಯನ್ನ ಯಾಚಿಸಿಲ್ಲ. ಒಬ್ಬ ಸಚಿವರಾಗಿ ನೈತಿಕ ಹೊಣೆಯನ್ನ ಹೊತ್ತುಕೊಂಡು ಡ್ರಗ್ ಪೆಡ್ಲರ್ಗೆ ಪಕ್ಷದ ಪದಾಧಿಕಾರಿಯಾಗಿ ಮಾಡಿದ್ದಕ್ಕಾಗಿ ಕಲಬುರಗಿಯಲ್ಲಿ ಈ ಥರದವರು ಬಹಳಷ್ಟು ಜನರಿಗೆ ಏನು RD Patil ಇರಬಹುದು, ರಾಜು ಕುಪ್ನೂರ್ ಇರಬಹುದು, ಇಂಥವರಿಗೆ ನಿರಂತರವಾಗಿ ಏನು ರಕ್ಷಣೆ ಆಗ್ತಾ ಇದೆ. ಕಲಬುರಗಿಯಲ್ಲಿ ವಿಶೇಷವಾದಂತಹ ತನಿಖೆ, ಆತ ಸ್ಮಗ್ಲರ್ ಇರಬಹುದು, ಆತ ಗ್ಯಾಂಗ್ಲರ್ ಇರಬಹುದು, ಆತ ಪೆಡ್ಲರ್ ಇರಬಹುದು, ಕಲಬುರಗಿ ಜಿಲ್ಲೆಗೆ ವಿಶೇಷವಾದಂತಹ ತನಿಖೆಯನ್ನ ಮಾಡಿ ಇಂಥವರು ಯಾರೆಲ್ಲ ರಾಜಕಾರಣಿಗಳ ಜೊತೆಯಲ್ಲಿ ಇದ್ದಾರೆ, ಅವರಿಗೆ ಏನು ರಕ್ಷಣೆ ನಡೀತಾ ಇದೆ, ಅವರಿಗೆ ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಯಾರ ಅಭಯ ಅವರಿಗೆ ಸಿಗ್ತಾ ಇದೆ, ಅದನ್ನ ವಿಶೇಷವಾಗಿ ತನಿಖೆ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯವನ್ನ ಮಾಡ್ತೇನೆ.
ಯಾರು ತನಿಖೆ ಯಾರು ಮಾಡಬೇಕು? ತನಿಖೆ ಯಾರು ಮಾಡಬೇಕು?
ಗೃಹ ಇಲಾಖೆ.
ಅಲ್ಲ, ಯಾಕೆ ಕೇಳಿದ್ವಿ ಅಂದ್ರೆ ನೀವು ಇಲ್ಲ, ಅವರು ಅರೆಸ್ಟ್ ಆಗಿಲ್ಲ, ಬೇರೆ ರಾಜ್ಯದಲ್ಲಿ ನೀವು ಹೇಳ್ತಾ ಇದ್ದೀರಿ. ಹಾಗಾಗಿ ಇದನ್ನು ಕೇಂದ್ರಕ್ಕೆ ಏನಾದರೂ ನೀವು ಇಂಥ ಗಂಭೀರ ವಿಷಯವನ್ನು.
So narcotic drugs prevention act NDPS ಏನಿದೆ, NDPS ಅನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತರಲಿಕ್ಕೆ ಬೆಂಗಳೂರು ಸಿಟಿಯಲ್ಲಿ CCBಯನ್ನ ಮಾಡಿದ್ದೀವಿ.
ಪ್ರತಿ ಜಿಲ್ಲೆಯಲ್ಲಿ ಡಿಸಿಆರ್ಬಿಯನ್ನ ಮಾಡಿಕೊಂಡಿದ್ದೇವೆ. ಸೊ ಪೊಲೀಸ್ ಇಲಾಖೆ ಸಿಸಿಬಿ ಮತ್ತು ಡಿಸಿಆರ್ಬಿ ಯಾವುದೇ ರಾಜಕಾರಣಿಗಳಿಗೆ ಬಲಿಯಾಗದೆ, ಇದು ಭವಿಷ್ಯದ ಯುವ ಜನಾಂಗ ಮತ್ತು ಬಾಲಕರು ಏನು ಬಲಿಯಾಗ್ತಾ ಇದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ಯಾವ ಕುಟುಂಬದ ಪಾಲಕರು ಕೂಡ ಆತ್ಮವಿಶ್ವಾಸದಿಂದ ಹೇಳುವಂತಹ ಧೈರ್ಯ ಯಾರಿಗೂ ಇಲ್ಲ. ನನ್ನ ಮಗ, ನನ್ನ ಮಗಳು ಓದ್ತಾ ಇರುವಂತಹ ಶಾಲೆಯ ಆವರಣದಲ್ಲಿ ಡ್ರಗ್ಸ್ ಸಪ್ಲೈ ಆಗ್ತಾ ಇಲ್ಲ, ನಾನು ವಾಸವಾಗಿರುವಂತಹ ಅಪಾರ್ಟ್ಮೆಂಟ್ಗೆ ಡ್ರಗ್ಸ್ ಸಪ್ಲೈ ಆಗ್ತಾ ಇಲ್ಲ ಅಂತ ಹೇಳಿ ಹೇಳುವಂತಹ ವಿಶ್ವಾಸ ಯಾವ ಪಾಲಕರಿಗೂ ಇಲ್ಲ, ಯಾವ ನಗರವಾಸಿಗಳಿಗೂ ಇಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ರಾಜಾರೋಷವಾಗಿ ಹೋದರೆ ಮುಂದಿನ ಭವಿಷ್ಯ ಏನಾಗುತ್ತೆ? ಹಾಗಾಗಿ ರಾಜಕಾರಣಿಗಳು ಏನೇ ಒತ್ತಡವನ್ನ ಹೇರಿದ್ರೂ ಕೂಡ ಪೊಲೀಸ್ ಅಧಿಕಾರಿಗಳು ಭವಿಷ್ಯದ ದೃಷ್ಟಿಯಿಂದ ಈ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾನೇ ಸಿಸಿಬಿ ಡಿಸಿಆರ್ಬಿಗೆ ಒತ್ತಾಯವನ್ನ ಮಾಡ್ತೇನೆ.
ಸರ್, ಲಿಂಗರಾಜ್ ಅಂದ್ರೆ ಯಾರು ಬೇರೆಯವರು ಕೈವಾಡ ಇದೆಯಾ, ಅವ್ರ ಹಿಂದೆ ಯಾರು ಇದಾರಾ ಅಂತ? ಯಾಕಂದ್ರೆ ದೊಡ್ಡ
ಒಂದು ಡ್ರಗ್ಸ್ ಪೆಡ್ಲಿಂಗ್ ಹೇಗಾಗತ್ತೆ
ಯಾಕಂದ್ರೆ ರನ್ಯಾರಾವ್ ಕೇಸಲ್ಲೂ ಸಹ ದೊಡ್ಡ ದೊಡ್ಡವ್ರ ಹೆಸರು ಕೇಳಿ ಬಂತು. ಅದೇ ರೀತಿ ಲಿಂಗರಾಜ್ ಅವ್ರ ಹಿಂದೆನೇ ಯಾರಾದ್ರು ಇರ್ಬೋದಾ ಅಂತ.
ನೋಡಿ. ಲಿಂಗರಾಜ್ ಅವರು ಮಹಾರಾಷ್ಟ್ರದಲ್ಲಿ ಅರೆಸ್ಟ್ ಆಗ್ತಾರೆ ಅಂದ್ರೆ ಇದು ಅಂತಾರಾಜ್ಯ ಮಟ್ಟದಲ್ಲಿ ಜಾಲವನ್ನ ಹೊಂದಿದ್ದಾರೆ ಅಂತ ಅರ್ಥ. ಎರಡನೇದು, ಡ್ರಗ್ ಪೆಡ್ಲಿಂಗ್ ಮಾಡುವಂಥದ್ದು ಬಹಿರಂಗವಾಗಿ ಜಾಹೀರಾತು ಕೊಟ್ಟು ಮಾಡುವಂಥದ್ದಲ್ಲ, ಇದು ಹ್ಯಾಂಡ್ ಟು ಹ್ಯಾಂಡ್ ಶಿಫ್ಟ್ ಆಗುವಂಥದ್ದು, ಒನ್ ಟು ಒನ್ ಕನೆಕ್ಟಿವಿಟಿಯಲ್ಲಿ ಆಗುವಂತಹ ದಂಧೆ ಇದು. ಇದು ಅಷ್ಟು ಸುಲಭಕ್ಕೆ ಆಗೋದಿಲ್ಲ. ಇದು ಪಶ್ಚಿಮ ಬಂಗಾಳ, ಬಾಂಗ್ಲಾದೇಶದ ಬಾರ್ಡರ್ ಈ ಕಡೆ ಬರ್ತಾ ಇರುವಂತದ್ದು, ನುಸುಳುಕೋರರಿಂದ ಬರ್ತಾ ಇರುವಂತದ್ದು. ಇಲ್ಲಿ ಅವರನ್ನ ಯಾರು ಕಲ್ಟಿವೇಟ್ ಮಾಡ್ತಾ ಇದ್ದಾರೆ ಅವ್ರನ್ನ ಪ್ರೊಟೆಕ್ಟ್ ಮಾಡುವಂಥದ್ದು ಒಂದು ವ್ಯವಸ್ಥಿತ ಜಾಲವೇ ಇರಬೇಕು. ಹಾಗಾಗಿ ಲಿಂಗರಾಜು ಒಬ್ಬ ಅಲ್ಲ, ಲಿಂಗರಾಜನ ಜೊತೆಗೆ ಬಹಳಷ್ಟು ಜನ ಪ್ರಭಾವಿ ರಾಜಕಾರಣಿಗಳೇ ಇದ್ದಾರೆ. ದೊಡ್ಡ ಮಟ್ಟದ ಜಾಲ ಇದರ ಹಿಂದೆ ಇದೆ. ಸಾವಿರಾರು ಕೋಟಿ ವ್ಯವಹಾರ ಇದರಲ್ಲಿ ನಡೆಯುತ್ತೆ. ಹಾಗಾಗಿ ಬೆಂಗಳೂರಿನಲ್ಲಿ ಎಷ್ಟು ಕ್ಲಬ್ಗಳು ಇದಾವೆ, ಬೆಂಗಳೂರಿನಲ್ಲಿ ಎಷ್ಟು ಪಬ್ಗಳು ಇದಾವೆ, ಇಡೀ ರಾಜ್ಯಾದ್ಯಂತ ಇರುವಂತಹ ಕ್ಲಬ್ ಪಬ್ಗಳು, ಈ ಮಹಾನಗರಗಳಲ್ಲಿ ಮೆಟ್ರೋಸ್ ಅಲ್ಲಿ ನಡೆಯುವಂತಹ ರೇವ್ ಪಾರ್ಟಿಗಳು, ರೇವ್ ಪಾರ್ಟಿಯನ್ನ ಆಯೋಜನೆ ಮಾಡುವಂತವರು, ರೇವ್ ಪಾರ್ಟಿಗೆ ಸಪ್ಲೈ ಮಾಡುವಂತವರು, ಇಂಟರ್ನ್ಯಾಷನಲ್ ಲೆವೆಲ್ನ ಕುಳಗಳು ಏನು ಇಲ್ಲಿ ರಾಜ್ಯದಲ್ಲಿ ಬೀಡ್ಬಿಟ್ಟಿರ್ತಾರೆ. ಸೊ ಅವರು ಎಲ್ಲರನ್ನ ತನಿಖೆಗೆ ಒಳಪಡಿಸಬೇಕು. ಹಾಗಾಗಿ ಇದು ದೊಡ್ಡ ಜಾಲ ಇದೆ. Karnataka ದ ಕಾಂಗ್ರೆಸ್ಸಿನ ರಾಜಕಾರಣಿಗಳ ಕುಮ್ಮಕ್ಕು ಇದರಲ್ಲಿ ಇದೆ ಅಂತ ಹೇಳಿ ನಾನು ಆರೋಪವನ್ನು ಮಾಡ್ತೇನೆ.